ಇದು ಭಾರಿ ಅಪಾಯಕಾರಿ ಮುಖ್ಯಮಂತ್ರಿಗಳೇ. ಇದನ್ನ ನೀವು ಐವತ್ತು ರೂಪಾಯಿ ಕೊಡುವ ಅವಶ್ಯಕತೆ ನಮಗಿಲ್ಲ. ನಮ್ಮ ಕಬ್ಬಿನ ಬೆಲೆ ನಮಗೆ ಕೊಡಬೇಕಾದ್ರೆ ನಮ್ಗೆ ಯಾರು ಕೊಡಬೇಕು? ಕಾರ್ಖಾನೆ ಮಾಲೀಕರು ಕಬ್ಬು ಕೊಟ್ಟದು, ಕಾರ್ಖಾನೆ ಮಾಲೀಕರು ನಮ್ಗೆ ರೇಟ್ ಕೊಡ್ಬೇಕು. ಅಲ್ಲಿವರೆಗೆ ಹೋರಾಟ ಮುಂದುವರಿತೈತೆ ಅಂತ ಹೇಳ್ತಾ ನಾವು ಎಲ್ಲಾ ರೈತರಿಗೆ ಯಾರು ಕಬ್ಬು ಕಡಿಬಾರ್ದು, ರಾಜ್ಯದ ಎಲ್ಲಾ ಯಾರು ಕಬ್ಬು ಕಡಿಬಾರ್ದು. ದೇಶದ ರೈತರು ಅನ್ನ ಕೊಡುವಂತಹ ಪ್ರಭುಗಳು ಈ ರೀತಿ ಬೇಕಾಬಿಟ್ಟಿ ಉತ್ತರವನ್ನು ಕೊಡಬಾರ್ದು ಮುಖ್ಯಮಂತ್ರಿಗಳು. ಯಾಕಂದ್ರೆ ಈಗ ನಿನ್ನೆ ಘೋಷಣೆ ಮಾಡಿದಂತ ರೇಟ ಎಷ್ಟು ರೈತರನ್ನ ಕನ್ಫ್ಯೂಷನ್ ಮಾಡೈತಿ ಅಂದ್ರ ಇಡೀ ರೈತರ ಎಲ್ಲಾ ಕಬ್ಬುಗಳಿಗಾರು ಇವತ್ತು ಬೀದಿ ಪಾಲಾಗಿ ನಾವು ಬೀದಿಗೆ ಬಂದೀವಿ. ಯಾಕಂದ್ರ ನೀವು ಎರಡ್ ಸಾವಿರದ ಎರಡ್ ಮೂರ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಕೊಡ್ಬೇಕು ಕಾರ್ಖಾನೆ ಮಾಲಕರು. ಆಮೇಲೆ ಈ ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ಟಿವಿಯಾಗ ಎಲ್ಲಾ ಕಡೆ ಬಂದಾಗ ಏನಾಗತ್ತೆ ರೈತರಿಗೆ ಅಂದ್ರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.